ನಮಸ್ತೆ, ನಾನು ನಿಮ್ಮ ಜನಸ್ನೇಹಿ ಆನಂದ್. ಶಿಡ್ಲಘಟ್ಟದಿಂದ ಜಂಗಮಕೋಟೆ ಕೈವಾರ ಎಚ್ ಕ್ರಾಸ್ ಮಾರ್ಗದಲ್ಲಿ ಬರುವಂತಹ ರಸ್ತೆಯಲ್ಲಿರುವಂತಹ ಗುಣಿಗಳ ಬಗ್ಗೆ. ಇಲ್ಲಿ ಅನೇಕ ರೈತರು ಹಣ್ಣುಗಳನ್ನು ಬೆಳೆದು, ತರಕಾರಿ ಹೂಗಳನ್ನು ಬೆಳೆದು ಮಾರುಕಟ್ಟೆಗೆ ತಲುಪುವಂತಹ ಸನ್ನಿವೇಶಗಳಲ್ಲಿ ಈ ಗುಣಿಗಳ ಪರದಾಡುವಂತಾಗಿದೆ. ರಾತ್ರಿ ಸಮಯದಲ್ಲಿ ರೈತರು ಮನೆಗಳಿಗೆ ಹಿಂತಿರುಗುವಾಗ ಈ ಗುಣಿಗಳಿಂದ ಬಿದ್ದು ಅನೇಕ ಜನರು ಕೈ ಕಾಲು ಮುರಿದುಕೊಂಡಿರುವಂತಹ ಘಟನೆಗಳು ಅಲ್ಲಿ ಹಲವಾರು ಇದ್ದಾವೆ. ಹಾಗೂ ಇಲ್ಲಿ ಪ್ರಾಣಿಗಳು ಸಹ ಹೋಗಿರುವಂತಹ ಸನ್ನಿವೇಶಗಳು ಇದೆ. ಇಂತಹ ಕಟ್ಟೆಯ ಮೇಲೆ ಇರುವಂತಹ ಗುಣಿಗಳನ್ನು ಮೊದಲು ಮುಚ್ಚಲ್ಪಡಬೇಕಾಗಿ ತಮ್ಮಲ್ಲಿ ಸವಿನಯ ಮಾಡುತ್ತಿರುವಂಥ ನಿಮ್ಮ ಜನಸ್ನೇಹಿ ಆನಂದ್. ಈ ಗುಣಿಗಳಿಂದ ರೈತರ ಬೀದಿಗೆ ಬರುವಂತಹ ಪರಿಸ್ಥಿತಿ ಬಂದಿದೆ. ಹಲವಾರು ರೈತರು ಈ ಕಾಲನ್ನು ಮುರಿದುಕೊಂಡು ಕೆಲಸಗಳು ಮಾಡದೆ ಕುಟುಂಬಗಳು ಬೀದಿಗೆ ಬರುವಂತಹ ಸನ್ನಿವೇಶಗಳು ಸಹ ಇಲ್ಲಿ ನಡೆದಿವೆ ಈ ಗುಣಿಗಳಿಂದ. ದಯವಿಟ್ಟು ಸಾರಿಗೆ ಇಲಾಖೆ ಆಗಿರ್ಬೋದು, ನಗರಸಭೆ ಇಲಾಖೆ ಆಗಿರ್ಬೋದು ಹಾಗೂ ನಮ್ಮ MLA ಸಾಹೇಬರಾಗಿರ್ಬೋದು, ಮೊದಲು ಈ ಗುಣಿಗಳನ್ನು ಮುಚ್ಚಿಸಿ ರೈತರಿಗೆ ಸಂಕಟದಿಂದ ಪಾರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಸಹಕರಿಸಿ. ಈ ರಸ್ತೆಯಲ್ಲ, ಪ್ರತಿಯೊಂದು.